ಕರ್ನಾಟಕ ಜನರ ಧ್ವನಿ ನ್ಯೂಸ್ಗೆ ಸ್ವಾಗತ. ಅತಿಥಿಸ್ ದೊನ್ನೆ ಬಿರಿಯಾನಿ ಮನೆ ಎಂದು ಬಾಗಲಕೋಟೆ ನಗರದ ವಿದ್ಯಾಗಿರಿಯಲ್ಲಿ ಮನ ಸೆಳೆಯುವಂತಹ ಹೋಟೆಲ್. ಒಂದನೇ ವರ್ಷದ ವಾರ್ಷಿಕೋತ್ಸವ. ಪ್ರತಿ ವರ್ಷದಂತೆ ಈ ವರ್ಷವೂ ಬೈ ಒನ್ ಗೆಟ್ ಒನ್ ಕೊಡಲಾಗುತ್ತದೆ. ಅತಿಥಿಸ್ ದೊನ್ನೆ ಬಿರಿಯಾನಿ ಮನೆ ಗ್ರಾಹಕರಲ್ಲಿ ಮನಸ್ಸು ಸೆಳೆಯುವಂತಹ ಬಿರಿಯಾನಿ ಹೋಟೆಲ್ ಆಗಿದೆ. ಎಲ್ಲ ಗ್ರಾಹಕರು ವಿದ್ಯಾಗಿರಿ ಹೋಟೆಲ್ಗೆ ಬಂದು ತಮ್ಮ ಉಪಹಾರವನ್ನ ಸೇವಿಸಿ ಹೋಗಬೇಕೆಂದು ಹೋಟೆಲ್ ಮಾಲೀಕರ ವಿನಂತಿ. ಪ್ರತಿ ವರ್ಷದಂತೆ ಈ ವರ್ಷ ವಾರ್ಷಿಕೋತ್ಸವದ ಕುರಿತು ಮಾಲಕರು ಮಾತನಾಡಿದರು.
ಸರ್, ಇದು ನಮ್ಮದು ಅತಿಥಿ ದೊನ್ನೆ ಬಿರಿಯಾನಿ ಮನೆ ಅಂತ veg and non veg family restaurant sir. ಇದು ಒಂದನೇ ವರ್ಷದ ಆನಿವರ್ಸರಿ. ನಾವು ಓಪನಿಂಗ್ಗೂ ಬೈ ಒನ್ ಗೆಟ್ ಒನ್ ಬಿರಿಯಾನಿ ಇಟ್ಟಿದ್ವಿ, ಪ್ರತಿಯೊಬ್ಬರು ಟೇಸ್ಟ್ ಮಾಡಿ ಅಂತ. ಈ ಒಂದನೇ ಆನಿವರ್ಸರಿಗೂ ಬೈ ಒನ್ ಗೆಟ್ ಒನ್ ಇಟ್ಟಿದ್ವಿ. ಹತ್ತು ವೆರೈಟಿ ಬಿರಿಯಾನಿ ಇದೆ ಸರ್, ವೆಜ್ ಮತ್ತು ನಾನ್ ವೆಜ್ ಅಲ್ಲಿ. ಎಲ್ಲಾ ವೆ- ಹತ್ತು ವೆರೈಟಿನೂ buy one get one free. ಯಾಕಂದ್ರೆ ಎಲ್ಲಾ ವರ್ಗದವ್ರಿಗೂ ಮುಟ್ಲಿ, ಈ ಟೇಸ್ಟ್ ಎಲ್ಲರಿಗೂ ಸಿಗ್ಲಿ. ಒಬ್ಬೊಬ್ರಿಗೆ ಬರಕಾಗಿರುತ್ತೆ, ಒಬ್ಬೊಬ್ರಿಗೆ ಬರಕಾಗಿರಂಗಿಲ್ಲ. ಅಯ್ಯೋ, ತುಂಬಾ ಕಾಸ್ಟ್ಲಿ ಇರುತ್ತೆ ಅಂತ ಇರ್ತಾರ. ಆದ್ರೆ ಒಂದ್ ವರ್ಷದಿಂದ ನಮ್ಮ ಹೋಟೆಲ್ಗೆ ಬಂದವ್ರಿಗೆ ಸುಧಾ ಇವತ್ತು ಬೈ ಒನ್ ಗೆಟ್ ಒನ್ ಸಿಗ್ಲಿ. ಅವ್ರು ಯಾಕೆ ಒಂದ್ ವರ್ಷ ನಮ್ಮ ಹೋಟೆಲ್ ಕಂಟಿನ್ಯೂಸ್ ಬರ್ತಾರೆ. ಇವತ್ತೊಂದು ಏನೋ ಆಫರ್ ಬಂದ್ಕೊಂಡು ಅವ್ರಿಗೂ ಒಂದು ಖುಷಿ ಇರುತ್ತೆ. ಮತ್ತೆ ಫ್ರೆಂಡ್ ಸರ್ಕಲ್ ಎಲ್ಲ ಕೂಡ್ತಾರೆ, ಒಂದ್ ಕಡೆ ಕೂತು ಊಟ ಮಾಡ್ತಾರೆ. ಏನೋ ಒಂದು ಖುಷಿಲಿ ಮಾಡಿರ್ತೀವಿ. ಪ್ರತಿ ವರ್ಷನೂ ಬೈ ಒನ್ ಗೆಟ್ ಒನ್ ಇಡ್ತೀವಿ ಸರ್. ಈ ಹೋಟೆಲ್ ಎಲ್ಲಿ ಮಟ್ಟ ಇರುತ್ತೆ ಅಲ್ಲಿ ತನಕ ಬೈ ಒನ್ ಗೆಟ್ ಒನ್ ಇದ್ದೇ ಇರುತ್ತೆ ಸರ್. ಪ್ರತಿ ವರ್ಷ ಆನಿವರ್ಸರಿ ಇರುತ್ತೆ ಸರ್. ಮಾಧ್ಯಮ ವರ್ಗದವ್ರು ನೀವು ಬಂದಿದ್ದೆ ಬಹಳ ದೊಡ್ಡ ಖುಷಿ. ನಾವು ಇಲ್ಲೆಲ್ಲ ನೀವು ಬಂದಿದ್ದು ಬಹಳ ಖುಷಿ ಆಯ್ತು. ಆ, ನೀವೇ ನೋಡ್ತಾ ಇದ್ದೀರಾ ಜನರ ಅಭಿಪ್ರಾಯ ಮತ್ತು ಹೊರಗಡೆ ಇರುವಂತ ರಶ್ ನೋಡ್ತಾ ಇದ್ದೀರಾ. ಬಾಗಲಕೋಟೆ ಜನತೆಗೆ ಒಳ್ಳೆ ಫುಡ್, ಒಳ್ಳೆ ಕ್ವಾಲಿಟಿ ಹಾಗೂ ಒಳ್ಳೆ ಆಂಬಿಯನ್ಸ್ ಕೊಡೋದೇ ನಮ್ಮ ಉದ್ದೇಶ.
ಇದೇ ಥರ ನೀವು ಕೊಡ್ಕೋತೀರಿ ಮುಂದೆ.
Yes, definitely sir, thank you. ಒಳ್ಳೆ ಆಂಬಿಯನ್ಸ್ ಸರ್, ಎಲ್ಲ ಕಡೆ ಲೈಟ್ ಆಗಿ ಲೈಟಿಂಗು, ಮಕ್ಕಳು ಆಟ ಆಡ್ಲಿಕ್ಕೆ ಕೆಳಗಡೆ ಗ್ರೌಂಡ್ ಇದೆ ಸರ್. ಕ್ಯಾಟ್ರಿಂಗ್ ಆದ್ರೂ ಬಂದ್ರೆ ಮೂರು ತಿಂಗಳು ಅಕ್ಕಿ ಕೊಡಿಸ್ತೀವಿ. ಒಳಗಡೆ kitchen area. Ninety nine plus mocktail variety ready ಆಗುತ್ತೆ ಸರ್. ಸರ್, ಇದು ಆಂಬಿಯನ್ಸ್ ಯಾವ ತರ ಅಂದ್ರೆ ಈ ಮಂಗಳೂರು ಸೈಡ್ ತೊಟ್ಟೆ ಮನೆ ಇರುತ್ತಲ್ಲ, ಸೇಮ್ ಅದೇ ಇಮೇಜ್ ಅಲ್ಲಿ ಮಾಡಿರೋದು. ಈ ಮಂಗಳೂರು ಸೈಡ್ ಎಲ್ಲ ತೊಟ್ಟೆ ಮನೆ ಅಂತ ಹೀಗೆ ಹೀಗೆ ಕರೀತಾರೆ. ನಾವು ಅದನ್ನೇ ರೆಸ್ಟೋರೆಂಟ್ ಆಗಿ ಮಾಡಿದ್ವಿ. ನಾಳೆ ಟ್ವೆಂಟಿ ಫಿಫ್ತ್ ಸೆಪ್ಟೆಂಬರ್ ಇಂದ next month twenty fifth September ವರೆಗೂ two thousand, three thousand, five thousand above bill ಆದವರಿಗೆ ಒಳ್ಳೆ ಗಿಫ್ಟ್ ಕೊಡ್ತಾ ಇದೀವಿ ಸರ್. ಇಪ್ಪತ್ತು ನಿಮಿಷ.
इधर से पब्लिक.